ಅಲ್ಲ, ನೋಡಕ್ಕೆ ಮಳ್ಳಿ ಮಳ್ಳಿ ಥರ ಅವಳೆ, ಮಳ್ಳಿ ಮಳ್ಳಿ ಮಂಜಿ ಕಾಲಿಷ್ಟು ಅಂದರೆ ಮೂರು ಮತ್ತೊಂದು ಅನ್ನೋ ಥರ ಅವಳೆ. ಹಾಂ, ಏನೂ ಹೇಳಲ್ಲ ಬಿಡು ಅನ್ಕೊಂಡ್ರೆ ನೋಡ್ತಾ ನನ್ನ ಮಗನಿಗೆ ಹೆಂಗೆ ಪಿಟ್ಟಿಂಗ್ ಇಟ್ಟು ಕಲ್ಸವಳೆ ಜಗಳ ಮಾಡೋಕ್ಕೆ. ಹ್ಞೂ, ಈಗ ಇವನು ಬೇರೆ ಕೇಳ್ತಾನೆ, ಏನಪ್ಪ ಮಾಡೋದು?
ಅಮ್ಮ, ನಾನು ಕೇಳ್ತಾರ ನಿನ್ನೆ ಹೇಳು. ಹಾಂ, ಏನು ಹೇಳೋದಂತ ಯೋಚನೆ ಮಾಡ್ಕೊಂಡಿದ್ದೀಯಾ ನೀನು? ಅಂದ ಹತ್ರ ಮಾತಲ್ಲ.
ಅಣ್ಣ, ಏನಣ್ಣ ನೀನು ಹಿಂಗೆ ಮಾತಾಡ್ತೀಯ? ಅಮ್ಮ ಹೋಗಿದ್ರಲ್ಲ ಅಂತಾರ. ಆ, ಏನಣ್ಣ ನೀನು ಹೋಗಿ ಹೋಗಿ ಅದಕ್ಕೆ ಮಾತು ಕೇಳ್ಕೊಂಡು ಹಿಂಗೆ ಜಗಳಕ್ಕೆ ಬಂದಿದ್ಯಾ ನೀನು? ಅಮ್ಮ ಯಾವತ್ತೂ ಹತ್ರ ಹೇಳಲ್ಲ. ನಿನ್ಗೆ ಗೊತ್ತಿಲ್ವಾ, ಚಿಕ್ಕ ವಯಸ್ಸಿಂದ ನಮ್ಮನ್ನ ಎಷ್ಟು ಕಷ್ಟ ಬಿದ್ದು ಬೆಳೆಸಿದ್ದಾರೆ ಅಮ್ಮ ಅಂತ? ಅಮ್ಮ ಹೋಗಿ ಹಂಗೆ ಹೇಳ್ತಾರಾ?
ನೋಡು ಅಮ್ಮ, ನೀನು ನನ್ನ ಮಗು ಥರ ನೋಡ್ಕೊಂಡಿದ್ದೀನಿ, ಅರ್ಥ ಆಯ್ತಾ? ನೀನು ಚಿಕ್ಕ ಮಗು ಥರನೇ ಇರು. ನಾನು ಕೇಳ್ತಾರದ ಅಮ್ಮನ, ನೀನು ಸೈಲೆಂಟಾಗಿರು. ನೀನು ಯಾಕೆ ಮಾತಾಡ್ತಾ ಇದೀಯ ಈಗ? ಹೇಳಮ್ಮ.
ಹೇಳು ಹೇಳು ಅಂದ್ರೆ ಏನೋ ಹೇಳೋದು? ಅವಳ ಮಾತು ಕಟ್ಕೊಂಡು ಜಗಳಕ್ಕೆ ಬಂದಿದ್ಯಾ ನೀನು? ನಿಂಗೆ ಗೊತ್ತಾಗಲ್ಲ ಅಷ್ಟು ಮಾತ್ರ ನಾನೇ ಕೇಳಂಗಿಲ್ಲ.
ಸುಳ್ಳು ಹೇಳ್ಬಿಡಮ್ಮ, ನಿಜ ಹೇಳು. ಹ್ಞೂ, ಯಾವತ್ತೂ ಅಷ್ಟೇ ನಿನ್ನ ಮೇಲಾಗಲಿ ಉಮ್ಮ ಮೇಲಾಗಲಿ ಒಂದು ಒಂಚೂರು ಒಂದು ಒಂದು ಊರು ಕೂಡ ಹೇಳ್ತಾ ಇರಲಿಲ್ಲ, ನಿಮ್ಗೆ ಬಿಟ್ಟು ಕೂಡ ಮಾತಾಡ್ತಾ ಇರಲಿಲ್ಲ ಅಂತೇಳಿ ಇವತ್ತು ಅಳ್ತಿದ್ದಾಳೆ. ನನ್ಗೆ ಗೊತ್ತು, ನೀನೇನೋ ಹೇಳಿದ್ಯಾ, ಹೇಳು.
ಏ ಹೌದಾ, ಹೇಳಿದ್ದೀನಿ ಏನೋ ಇವಾಗ? ಹ್ಞೂ, ಹೇಳ್ದೆ ಏನು ಮಾಡ್ತೀಯಾ? ಹಾಂ ಹೌದು, ನಾನು ಹೇಳಿದ್ದೀನಿ. ಹಾಂ, ನಾಲ್ಕೈದು ವರ್ಷ ಆದರೂ ಒಂದು ಮಗುನ ಎತ್ಕೊಡೋ ಹೋಗ್ತಾ ಇಲ್ಲ, ಇನ್ನೇನು ಅವಳು ಮಾತಾಡೋದು? ಹಾಂ, ಅಲ್ಲೇ ನೋಡಕ್ಕೆ ಮಳೆ ಮಳೆ ಥರ ಎತ್ಕೊಂಡು ನೋಡಿದ್ರೆ ಹೆಂಗೆ ಜಗಳಕ್ಕೆ ಎತ್ಕಟ್ಟಿದ್ದಾಳೆ ನಿನ್ನ.
ಅಮ್ಮ, ಅಮ್ಮ ನೀನು ಹಿಂಗೆ ಹೇಳ್ತಾ ಇದೀಯ? ಅಮ್ಮ, ನಾನು ನೀನು ಎಷ್ಟು ಒಳ್ಳೆಯವಳು ಅಂದ್ಕೊಂಡಿದ್ನಲ್ಲಮ್ಮ. ಆ, ಆ, ಅಲ್ಲ, ದೇವ್ರು ಕೊಡೋ ಟೈಮಲ್ಲಿ ಕೊಡ್ತಾನೆ, ನೀನು ಯಾಕಮ್ಮ ಹತ್ರ ಚುಚ್ಚಿ ಚುಚ್ಚಿ ಮಾತಾಡ್ತೀಯ?
ಅದೆಲ್ಲ ನನಗೆ ಗೊತ್ತಿಲ್ಲರು, ಈ ವರ್ಷ ನೋಡ್ತೀನಿ ಅಷ್ಟೇ, ಆಮೇಲೆ ನಾನು ನಿನ್ಗೆ ಬೇರೆ ಮದುವೆ ಮಾಡ್ತೀನಿ.
ಆ ಥರ ಎಲ್ಲ ಮಾತಾಡ್ಬಿಡಮ್ಮ ನೀನು. ನಾನು ಲಕ್ಷ್ಮಿ ಬಿಟ್ಟರೆ ಬೇರೆ ಯಾರನ್ನೂ ನನ್ನ ಮದುವೆನೂ ಆಗಲ್ಲ, ನೆನ್ಸ್ಕೊಳೋದು ಕೂಡ ನೆನ್ಸ್ಕೊಳಲ್ಲ. ನಾನು ಲಕ್ಷ್ಮಿ ಜೊತೆನೇ ಜೀವನ ಮಾಡ್ತೀನಿ.
ಓ ಹಂಗ, ಅವಳೇ ಬೇಕಾ ನಿನಗೆ ಮಹಾರಾಣಿ? ಹಾಂ, ಇವತ್ತು ಡಿಸೈಡ್ ಆಗ್ಬೇಕಂದ್ರೆ ಅವಳು ಬೇಕಾ ನಾನು ಬೇಕಾ ಅಂತ. ಹ್ಞೂ, ನಾ ನೀನೇನಾದ್ರೂ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ಈ ಮನೇಲಿ ಇರಲ್ಲ, ನಾನು ಹೋಗ್ತೀನಿ. ನೀನು ನಿನ್ನ ಹೆಂಡತಿ ಜೊತೆ ಆರಾಮಾಗಿರು.
ಅಮ್ಮ ಸುಮ್ಮನಿರಮ್ಮ, ಅಣ್ಣ ಏನೋ ಮಾತಾಡ್ತಾನಂದ್ರೆ ನೀನು ಮಾತಾಡ್ತೀಯಲ್ಲ, ಸುಮ್ಮನಿರಮ್ಮ.
ಏ ನೀನು ಸುಮ್ಮನೆ ರೇ, ನಾನು ಮಾತಾಡಬೇಕು ಇವಾಗ. ಹಾಂ, ಅವ್ರ ಹೆಂಡತಿ ಮಾತು ಕೇಳ್ಕೊಂಡು ಹೆಂಗೆ ಬಂದೆ ನೋಡಿ ಜಗ್ಲಿಕ್ಕೆ. ಹಾಂ, ನೆನೆ ಮನೆ ಬಂದಿರೋ ಅವಳೇ ಹೆಚ್ಚಾಯಿತು, ನಾನೇ ಹೆಚ್ಚಾಗಿಲ್ವಾ? ಹಾಂ, ನಾನೇನು ಇವನು ಕೆಟ್ಟದೇ ಹೇಳ್ತಾ ಇದ್ದೀನಿ? ಎಲ್ಲರೂ ಮಕ್ಕಳು ಮರಿ ಹಿಡ್ಕೊಂಡು ಓಡಾಡ್ತಾರೆ, ನಂಗೆ ಆಸೆ ಆಗಲ್ವಾ? ಹಾಂ, ಹಾಕ್ಬೇಕಾಗಿದ್ದು ಒಡವೆನೂ ಹಾಕಿಲ್ಲ, ಈ ಕಡೆ ಮಗುನೂ ಆಗಿಲ್ಲ, ಮತ್ತೇನೇನು ಮಾಡಬೇಕು ನಾನು?
ಅಮ್ಮ, ನೀನು ಅದ್ರೆಲ್ಲ ಮಾತಾಡೋಕೆ ಹೋಗ್ಬಿಡಮ್ಮ, ಇವತ್ತೆಲ್ಲ ನಾಳೆ ಹಾಗೆ ಆಗುತ್ತೆ, ಸುಮ್ಮನಿರಮ್ಮ.
ಆಗಲ್ಲರೋ, ಇನ್ನು ಸುಮ್ಮನೆ ಇರಲ್ಲ ನಾನು. ಇರು, ನಿನ್ನ ಹೆಂಡತಿ ಜೊತೆ ನೀನು ಇರು, ನಾನು ಹೋಗ್ತೀನಿ ಮನೆ ಬಿಟ್ಟು.
ಏನಮ್ಮ ನೀನು ಅರ್ಥ ಇಲ್ದಿರ ಬುದ್ಧಿ ಇಲ್ದಿರ ಮಾತಾಡ್ತೀಯ? ಮನೆ ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅಂತೀಯ, ಎಲ್ಲಿಗೆ ಹೋಗ್ತೀಯ ನೀನು? ಹಾಂ, ಇಷ್ಟು ದಿನ ನಾನು ಎಷ್ಟೋ ನೆಮ್ಮದಿಯಾಗಿದ್ದೆ. ಎಲ್ಲರ ಮನೇಲೂ ಅತ್ತೆ ಸೊಸೆ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡಿರ್ತಾರೆ, ನಮ್ಮ ಮನೇಲಿ ಆರಾಮಾಗಿದೆ ಅಂತ ಎಷ್ಟು ಖುಷಿಯಿಂದ ಇದೆ ಗೊತ್ತಾ? ಆದರೆ ಇವಾಗ ನಂಗೆ ಸಖತ್ ಬೇಜಾರಾಗ್ತಿದೆ ಅಮ್ಮ ನೀನು ಮಾತಾಡೋದೆಲ್ಲ ಕೇಳಿ.
ರೀ, ಈ ಕಡೆ ಬರ್ರಿ, ಮಾತಾಡ್ಬೇಡಿ ಬರ್ರಿ, ಜಗಳ ದೊಡ್ಡದು ಮಾಡಬೇಡಿ ನೀವು, ಬರ್ರಿ ಈ ಕಡೆ.
ಪೆಟ್ಟಿಂಗ್ ಕಿಟ್ಟು ಎಕ್ಸ್ ಕೊಡೋದಲ್ದಿರ ಇವಾಗ ಬಂದವಳೆ ಬರ್ರಿ ಈ ಕಡೆ ಅನ್ಕೊಂಡು. ಇವಳು ಯಾವಾಗ ನಮ್ಮ ಮನೆಗೆ ಕಾಲಿಟ್ಲೋ ಆವತ್ತೇ ನಮ್ಮ ದರಿದ್ರ ಸುತ್ಕೊಂಡ್ಬಿಡ್ತು ಪೀಡೆ. ಇವಳಿಂದನೇ ನಮ್ಮ ಮನೇಲಿ ಇವಾಗ ನನಗೂ ನನ್ನ ಮಗಂಗೆ ಜಗಳ ಆಗ್ತಾ ಇರೋದು. ಇಲ್ಲ ಇಲ್ಲದೆಲ್ಲ ಹೇಳ್ಬಿಟ್ಟು ಜಗಳ ಕೆತ್ಕಟ್ಬಿಟ್ಟು ಇವಾಗ ಬಂದವಳೆ ರೀ ಬರ್ರಿ ಅನ್ಕೊಂಡು.
ಅಮ್ಮ, ನೀನು ಲಕ್ಷ್ಮಿಗೆಲ್ಲ ಹತ್ರ ಬೈಬೇಡ, ನಂಗೆ ಇಷ್ಟ ಆಗಲ್ಲ. ಹ್ಞೂ, ನಮ್ಮ ಮನೇಲಿ ಒಂದು ಹೆಣ್ಮಗಿದೆ, ಅರ್ಥ ಮಾಡ್ಕೊ. ನಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಹಂಗಂದ್ರೆ ನಾವು ಸುಮ್ಮನೆ ಇರ್ತೀರಾ? ಹಾಂ, ಅವಳಿಗೆ ಯಾರು ಕೇಳೋರಿಲ್ಲ ಅಂದ್ಬಿಟ್ಟು ಪೀಡೆ ಗೀಡೆ ಅಂತ ನೀನು ಹಂಗೆಲ್ಲ ಅನ್ಬೇಡಮ್ಮ ನೀನು.
ಅಂತೀನೋ ಏನೋ ಮಾಡ್ತೀಯಾ? ಅಂತೀನಿ, ಏನು ಮಾಡ್ತೀಯಾ?
ಅಮ್ಮ ಸುಮ್ಮನಿರಮ್ಮ ನೀನು, ಸುಮ್ಮನೆ ಈ ಕಡೆ ಬಾಮ್ಮ ನೀನು.
ಈಗ ನೀನು ಸುಮ್ಮನೆ, ನಾನು ಮಾತಾಡಬೇಕು, ನೀನು ಬಂದಿಲ್ಲ ತಡಿಬೇಡ ನನ್ನ.
ಆಯಿತು ಬಿಡಮ್ಮ, ನೀನು ಇಷ್ಟು ಮಾತಾಡಿದ್ಮೇಲೆ ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಬಿಡಮ್ಮ. ನೀವೇ ಚೆನ್ನಾಗಿರ್ರಿ, ನಾನು ಹೋಗ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ, ನೋಡೆ ನೋಡೆ, ನಿಮ್ಮ ಅಣ್ಣ ಹೆಂಗೆ ಮಾತಾಡ್ತಾನೆ ನೋಡೆ. ಆ ಚಿಕ್ಕ ವಯಸ್ಸಿಂದ ಸಾಕಿದ್ ನಾನು, ನೋಡಿದ್ ನಾನು, ಇವಾಗ ಅವ್ರ ಹೆಂಡತಿ ಬಂದವಳು ಅಂದ್ಬಿಟ್ಟು ಹೆಂಗೆ ಮಾತಾಡ್ತಾನೆ ನೋಡೆ. ಹೆಂಡತಿ ಮಾತು ಕೇಳ್ಕೊಂಡು ಆ ಎತ್ತಿರೋ ತಾಯಿ ಮೇಲೆ ಜಗಳಕ್ಕೆ ಬರ್ತಾನೆ ಇವನು, ಉದ್ದಾರ ಆಗ್ತಾನೆ ಇವನು.
ಇವಾಗ ಸಮಾಧಾನ ಆಯ್ತಾ ಅದಕ್ಕೆ ನಿಮ್ಗೆ? ಹ್ಮ್ ಸಮಾಧಾನ ಆಯ್ತಾ? ಅಮ್ಮ ಮಗಳು ಜಗಳ ತಂದಿಟ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ. ಹ್ಮ್ ಇವಾಗ ನೆಮ್ಮದಿ ಆಯ್ತಾ ನಿಮ್ಗೆ? ಇವಾಗ ಹಾಲು ಕುಡ್ದಂಗೆ ಆಗಿರ್ಬೇಕಲ್ಲ ನಿಮ್ಗೆ. ಹ್ಮ್ ಚೆನ್ನಾಗಿರದ ಅಮ್ಮ ಮಗನಿಗೆ ಎಷ್ಟು ಚೆನ್ನಾಗಿ ಜಗಳ ತಂದಿಟ್ಬಿಟ್ಟಿದ್ದೀರಾ ನೋಡಿ, ಎಷ್ಟು ಬೇಗ. ಹ್ಮ್
ಹುಮಾ, ಬಾಯಿ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡೋ, ದೊಡ್ಡೋರು ಚಿಕ್ಕೋರಂತ. ಅದಕ್ಕೆ ಹಂಗೆ ಮನ್ನ ಮಾತಾಡೋದು ನೀನು? ಹಾಂ.
ಹ್ಞೂನಣ್ಣ, ನೀನು ಎಲ್ಲ ಅವ್ರ ಮಾತು ಕೇಳ್ಕೊಂಡು ನೀನು ಇಲ್ಲಿ ಮಾತಾಡಕ್ ಬಾ ನೀನು. ನಾನು ಅಮ್ಮ ನಿನ್ಗೇನು ಮುಖ್ಯ ಅಲ್ಲ ಈಗ.
ನಡಿ ಲಕ್ಷ್ಮಿ, ನಾವಿಲ್ಲಿರೋದು ಬೇಡ, ಇವ್ರ ಹತ್ರ ಎಷ್ಟು ಮಾತಾಡೋದು ಅಷ್ಟೇ, ನಾವು ಹೋಗೋಣ ನಡಿ. ನೀನು ನಾನು ನೋಡ್ಕೊಂತೀನಿ.
ರೀ.
ನಡಿ ಅಂದೆ ನಾನು.
ನೋಡ್ದೆ ನಮ್ಮ ಮಗ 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 ಅಂತ ಇದ್ದೆ. ಹಾ, ಇವಾಗ ಗೊತ್ತಾಯ್ತಾ ಮಗ ಏನ್ ಮಾಡ್ದೆ ಅಂತ?
ಅಯ್ಯೋ, ನಿಮ್ಮ ಅಣ್ಣ ಹಂಗಿರ್ಲಿಲ್ಲಮ್ಮ, ಎಲ್ಲ ಅವಳು ಬಂದವಳಲ್ಲ, ಅವಳೇ ಹಾಳು ಮಾಡಿಕ್ಕಿರೋದು.
ಸರಿ ಬಿಡು, ಯಾಕೆ ಹೇಳ್ತೀಯ? ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ ನಿನ್ನ. ಸುಮ್ಮನೆ ರಮ್ಮ, ಅಳ್ಬೇಡ. ನಿಮ್ಮ ಅಳಿಯನ್ ಫೋನ್ ಮಾಡಿ ಕರಿತೀನಿ ಇಲ್ಲಿಗೆ ಬಾ ಅಂತ. ಸುಮ್ಮನಿರು, ಹೋಗಿ ಎರಡು ದಿನ ಅಲ್ಕೊಂಡು ಬಂದ್ರೆ ಗೊತ್ತಾಗುತ್ತೆ ಕಷ್ಟ. ಅಡಿಗೆ ಮನೇಲಿ ಹೋಗಿದ್ರೆ ಗೊತ್ತಾಗುತ್ತೆ, ಸುಮ್ಮನಿರು. ಸರಿ, ನೀವು ಯಾಕಂಗೆ ಮಾತಾಡಕ್ ಹೋದ್ರಿ? ಏನೋ ಆಗಿದಾಯ್ತಂದ್ರೆ ಸುಮ್ಮನೆ ಇರಕ್ ಆಗ್ತಿರ್ಲಿಲ್ವಾ? ಯಾಕ್ರಿ ಹಂಗೆಲ್ಲ ಮಾತಾಡ್ರಿ?
ನೀನು ಸುಮ್ಮನಿರು ಲಕ್ಷ್ಮಿ. ಹ್ಞೂ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದರೆ ಯಾವಾಗಲೂ ಅಮ್ಮ ಅದನ್ನೇ ಮಾತಾಡ್ತಾರೆ. ಸುಮ್ಮನಿರು ನೀನು, ನೀನು ಅಳಕ್ಕೆ ಹೋಗ್ಬೇಡ. ಯಾಕೆ ಅಳ್ತಿರೋದು ಈಗ?
ಅಲ್ಲ ರೀ, ನಾವೀಗ ಮನೆ ಬಿಟ್ಟು ಬಂದಿದ್ದೀರಲ್ಲ, ಎಲ್ಲಿ ಹೋಗೋದು, ಎಲ್ಲಿರೋದು? ಹ್ಮ್, ಬಟ್ಟೆ ಕೂಡ ತಂದಿಲ್ಲ, ಹಂಗೆ ಕರ್ಕೊಂಡು ಬಂದಿದ್ದೀರಲ್ಲ ರೀ.
ಲಕ್ಷ್ಮಿ, ನಾನು ನಿಮ್ಮ ಅಮ್ಮನ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ನಾನು ಇಲ್ಲಿ ಮನೆ ನೋಡೋ ಗಂಟ ನೀನು ಅಲ್ಲೇ ಇರು, ನಾನು ಹೆಂಗೋ ಒಂದು ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ.
ಏನ್ರಿ ಹೇಳ್ತಿದ್ದೀರಾ ನೀವು? ಅಲ್ಲ, ಎಲ್ಲಿ ಇರ್ತೀರಾ? ಹೆಂಗೋ ಒಂದು ಅಡ್ಜಸ್ಟ್ ಮಾಡ್ಕೊಂತೀನಿ ಅಂದ್ರೆ ಎಲ್ಲಿ ಇರ್ತೀರಾ ರೀ?
ಅದೆಲ್ಲೋ ಒಂದು ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡು. ನನ್ನ ಫ್ರೆಂಡುಗಳಿಗೆ ಹೇಳಿ ಆ ರೂಮಲ್ಲಿ ಏನಾರು ಅಡ್ಜಸ್ಟ್ ಮಾಡ್ಕೊತೀನಿ. ನೀನು ಹುಷಾರಾಗಿ ಅಲ್ಲಿರು, ನನ್ನ ಬಾಡಿಗೆ ಮನೆ ನೋಡಿ ಕರ್ಕೊಂಬರ್ತೀನಿ ನಿನ್ನ.
ನನಗೆ ನಿಮ್ಮ ಬಿಟ್ಟು ಹೋಗಕ್ಕೆ ಇಷ್ಟ ಆಗ್ತಿಲ್ಲ ರೀ. ಇಲ್ಲಿ ಊಟಕ್ಕೆಲ್ಲ ಏನು ಮಾಡ್ತೀರಾ, ಎಲ್ಲಿ ಇರ್ತೀರಾ? ನೀವು ಬನ್ರಿ ಅಲ್ಲಿಗೇನೆ.
ಲಕ್ಷ್ಮಿ, ಯಾಕೆ ಹೇಳ್ತೀವಿ, ಸುಮ್ಮನಿರು. ಇಲ್ಲಿ ರೋಡಲ್ಲಿ ಹೋಗೋರೆಲ್ಲ ನಮ್ಮನೆ ನೋಡ್ತಿದ್ದಾರೆ, ಸುಮ್ಮನಿರಮ್ಮ. ಹಾಂ, ನೀನು ಹೋಗಿ ಒಂದು ಒಂದೆರಡು ದಿನ ಇರು ಅಷ್ಟೇ, ನಾನು ಅಡ್ಜಸ್ಟ್ ಮಾಡಿ ಬೇಗ ಎಲ್ಲಾರು ಹುಡುಕ್ಬಿಡ್ತೀನಿ.